ನಮಸ್ಕಾರ, ನೀವು ನೋಡ್ತಾ ಇದ್ರ ashwaveega news. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ನಮ್ಮ ಮೆಟ್ರೋ ನಿಲ್ದಾಣಗಳಿಗೆ ಅಮೂಲ್ ಎಂಟ್ರಿ, ಈ ವಿಚಾರದಲ್ಲಿ ರಾಜಕೀಯ ಬೇಡ ಎಂದ ct. Ravi. ನಮ್ಮ ಬೆಂಬಲ ನಂದಿನಿಗೆ ಮಾತ್ರ ಎಂದ Ramalinga Reddy. ನಂದಿನಿ ಮತ್ತು ನಮ್ಮ ಮೆಟ್ರೋ ನಡುವೆ ಹೈ ವೋಲ್ಟೇಜ್ ಸಭೆ. 8 ಕಡೆ ನಂದಿನಿ ಮಳಿಗೆಗಳಿಗೆ ಅವಕಾಶ ನೀಡಲು ನಿರ್ಧಾರ. ಟೆಂಡರ್ ಪ್ರಕ್ರಿಯೆ ಅಂತಿಮ ಎಂದ ಡಿಸಿಎಂ. ನಾಳೆ ನಂದಿ ಬೆಟ್ಟದಲ್ಲಿ ನಡೆಯಬೇಕಿದ್ದ ಕ್ಯಾಬಿನೆಟ್ ಮೀಟಿಂಗ್ ರದ್ದು. ವಿಧಾನಸೌಧಕ್ಕೆ ಸಚಿವ ಸಂಪುಟ ಸಭೆ ಸ್ಥಳಾಂತರ. ಸಿಎಂ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್. 50ಕ್ಕೂ ಹೆಚ್ಚು ಫೈಟರ್ ಜೆಟ್ ಬಳಸಿ ಇಸ್ರೇಲ್ ಅಟ್ಯಾಕ್. ಇರಾನ್ನ ಶಸ್ತ್ರಾಸ್ತ್ರ ಉತ್ಪಾದನಾ ತಾಣಗಳು ಉಡೀಸ್. ಸಂಘರ್ಷದಿಂದ ಇರಾನ್ನಲ್ಲಿ ಬ್ಯಾಂಕ್ ಎಟಿಎಂಗಳು ಬಂದ್. ವಾಹನ ಸವಾರರಿಗೆ ಕೇಂದ್ರದಿಂದ ಗುಡ್ ನ್ಯೂಸ್. ಇನ್ಮುಂದೆ 3,000ಕ್ಕೆ ವಾರ್ಷಿಕ ಟೋಲ್ ಪಾಸ್. ಆಗಸ್ಟ್ 15ರಿಂದ ಯೋಜನೆ ಜಾರಿ ಎಂದ ನಿತಿನ್ ಗಡ್ಕರಿ. ರಾಜ್ಯದಲ್ಲಿ ಮತ್ತೆ ನಂದಿನಿ ವರ್ಸಸ್ ಅಮೂಲ್ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಇದಕ್ಕೆ ಕಾರಣವಾಗಿರುವಂಥದ್ದು ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆಗೆ ಅವಕಾಶವನ್ನ ಕೊಟ್ಟಿದ್ದು ಈಗ ಕನ್ನಡಿಗರ ಕೆಂಗಣ್ಣಿಗೆ ಕಾರಣವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಈಗ ಕೆಎಂಎಫ್ನ ಎಂಡಿ ಆಗಿರುವಂತಹ ಶಿವಸ್ವಾಮಿ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಹೀಗಾಗಿ ನಂದಿನಿಗೆ ಯಾಕಿಲ್ಲ ಅನ್ನುವ ಪ್ರಶ್ನೆಗೆ ಉತ್ತರ, 20 ಮೆಟ್ರೋ ನಿಲ್ದಾಣಗಳಲ್ಲಿ ಕೆಎಂಎಫ್ ಅರ್ಥಾತ್ ನಂದಿನಿ ಮಳಿಗೆಗಳಿಗೆ ಅವಕಾಶವನ್ನ ಕೊಟ್ಟಿದ್ದಾರಂತೆ. ಮಳಿಗೆ ತೆರೆಯಲು ಅವಕಾಶವನ್ನ ಕೊಟ್ಟಿದ್ದೀವಿ. ನೋಡಿ, ಯಾವ ಕಾರಣಕ್ಕಾಗಿ ಅಮೂಲ್ಗೆ ಮಳಿಗೆ ತೆರೆಯಲಿಕ್ಕೆ ಅವಕಾಶವನ್ನ ಕೊಟ್ರಿ ಅಂತ ಪ್ರಶ್ನೆ ಕೇಳಿದ್ರೆ, ಟೆಂಡರ್ ಕರೆದಿದ್ರು, ಟೆಂಡರ್ ಅಲ್ಲಿ ಹೆಚ್ಚಿನ ಅಮೌಂಟ್ಗೆ ಟೆಂಡರ್ ಮಾಡಿತ್ತು ಅಂತ ಹೇಳಿ ಅಮೂಲ್. ಹಾಗಾದ್ರೆ ನಂದಿನಿ ಕತೆ ಏನು ಅಂತ ಹೇಳಿದ್ರೆ, ಇಲ್ಲ, ನಂದಿನಿ ಕತೆ ಕೂಡ ಇದೆ. 20 ಮೆಟ್ರೋ ನಿಲ್ದಾಣಗಳಲ್ಲಿ ಈಗ ಶಾಪ್ ಅನ್ನ ಓಪನ್ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದೀವಿ ಅಂತ ಮಾತನಾಡಿದ್ರು.
ನಾವು 2022ರಲ್ಲಿ BMRCL corporation ಇಂದ ಒಂದು BMRCL metro ಸ್ಟೇಷನ್ಗಳಲ್ಲಿ ಮಳಿಗೆಗಳು ತೆರೀಲಿಕ್ಕೆ ಅವರು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಂತ ಹೇಳಿ ಕಾಲ್ ಮಾಡಿದ್ದಾರೆ. ಆ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಯಾರ್ಯಾರು ಭಾಗವಹಿಸಿಲ್ಲ ಅಂತೇಳಿ ಬಂದಾಗ ನಾವು ಕೂಡ KMF ವತಿಯಿಂದ ಒಂದು ಮನವಿ ಕೊಟ್ಟಿದ್ವಿ. ನಾವು ಅದರಲ್ಲಿ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕಾಲ್ ಮಾಡಿದಾಗ ಭಾಗವಹಿಸಿಲ್ಲ. ಆದ್ರೆ ಒಂದು ಮನವಿ ಕೊಟ್ಟಿದ್ವಿ, ನೀವೇನ್ ನಿಗದಿ ಮಾಡಿದ್ರಿ ಆ ದರಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮಗೆ ವಿನಾಯಿತಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಆ ವಿನಾಯಿತಿಯನ್ನ ಪರಿಶೀಲನೆ ಮಾಡ್ತಾ ಇದ್ರು, ಪರಿಶೀಲನೆ ಕಂಪ್ಲೀಟ್ ಆಗಿರ್ಲಿಲ್ಲ. ಈಗ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಯಾರು ಹೈಯರ್ ರೇಟ್ ಕೋಟ್ ಮಾಡಿದ್ರು ಅವರಿಗೆ ಅವರು ಎರಡು ಮಳಿಗೆಗಳನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ನಾವು ಕೂಡ ಒಂದು ಸುಮಾರು 20ರಿಂದ 25 ಮಳಿಗೆಗಳನ್ನ ತೆರಲಿಕ್ಕೆ ಸಿದ್ಧ ಇದ್ದೀವಿ KMF ವತಿಯಿಂದ. ಅದು ನಮ್ಮ ರಾಜ್ಯದ ಬ್ರಾಂಡ್ ಆಗಿರೋದ್ರಿಂದ, KMF ರೈತರ ಉತ್ಪನ್ನ ಆಗಿರೋದ್ರಿಂದ ಅದನ್ನ ಮಾರಾಟ ಮಾಡಬೇಕು. ಆ ಮಳಿಗೆಗಳಲ್ಲಿ ಹೆಚ್ಚು ವ್ಯಾಪಾರ ಆಗೋದ್ರಿಂದ ಅದನ್ನ ಕೊಡಬೇಕು ಅಂತ ಮನವಿ ಮಾಡಿದ್ವಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ. BMRC MD ಅವರು ಕೂಡ ಒಪ್ಕೊಂಡಿದ್ದಾರೆ. 20 ಮಳಿಗೆಗಳನ್ನು KMF.
S, ಬೆಂಗಳೂರಿನ ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಕಂಪನಿಯ ಮಳಿಗೆಗಳಿಗೆ ಅವಕಾಶವನ್ನು ಕೊಡಲಾಗಿದೆ. ಇದು ಕನ್ನಡಿಗರ ಕೆಂಗಣ್ಣಿಗೆ ಕಾರಣವಾಗಿರುವಂಥದ್ದು. ಇದರ ಜೊತೆಗೆ ಒಂದಿಷ್ಟು ಪ್ರಶ್ನೆಗಳು ಕೂಡ ಉದ್ಭವವಾಗಿದೆ. ಯಾವ ಕಾರಣಕ್ಕಾಗಿ ಅಮೂಲ್ಗೆ ಮಣೆ ಹಾಕಿದ್ರು, ಈ ಪ್ರಶ್ನೆ ಕೂಡ ಉದ್ಭವಿಸ್ತಾ ಇದೆ. ಅದರ ಜೊತೆಗೆ ನಂದಿನಿ ಬ್ರ್ಯಾಂಡ್ ಇದೆಯಲ್ವಾ, ನಂದಿನಿಗೆ ಯಾಕೆ ಅವಕಾಶವನ್ನ ಕೊಡಲಿಲ್ಲ, ಈ ಪ್ರಶ್ನೆ ಕೂಡ ಇರುವಂಥದ್ದು. ಮುಖ್ಯವಾಗಿ ಅಮೂಲ್ಗೆ ಯಾಕೆ ಅವಕಾಶ ಅಂತ ಹೇಳಿದ್ರೆ, ಈ ರೀತಿಯಾಗಿ ಮೆಟ್ರೋ ನಿಲ್ದಾಣಗಳಲ್ಲಿ ಶಾಪನ್ನು ಹಾಕಲಿಕ್ಕೆ ಟೆಂಡರನ್ನು ಕರೆದಿದ್ರು BMRCL. ಆ ಸಂದರ್ಭದಲ್ಲಿ ಯಾರು ಹೆಚ್ಚಿಗೆ ಟೆಂಡರ್ ಮಾಡ್ತಾರೆ, ಹರಾಜಾಗ್ತಾರೆ, ಅವ್ರಿಗೆ ಅವಕಾಶವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಅಮೂಲ್ ಹೆಚ್ಚಿನ ಅಮೌಂಟನ್ನು ಕೊಟ್ಟಿತ್ತು ಅಂತ ಗೊತ್ತಾಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ನಂದಿನಿಗೆ ಯಾಕೆ ಅವಕಾಶ ಕೊಡಲಿಲ್ಲ ಅಂತ ಹೇಳಿದ್ರೆ, ಈಗ ಹೇಳ್ತಾ ಇದ್ದಾರೆ, ಇಲ್ಲ 20 ಮೆಟ್ರೋ ನಿಲ್ದಾಣಗಳಲ್ಲಿ KMF ಮಳಿಗೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ತಿಳಿದು ಬರ್ತಾ ಇರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಹೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಮಹೇಶ್, ಒಂದು ಕಡೆ ಸಾಕಷ್ಟು ಬಾರಿ ನೋಡಿ 2023ರಲ್ಲೂ ಕೂಡ ಇದೇ ರೀತಿಯ ಪರಿಸ್ಥಿತಿ ಇತ್ತು ರಾಜ್ಯದಲ್ಲಿ, ಅಮೂಲ್ ವರ್ಸಸ್ KMF ಅನ್ನುವ ಪರಿಸ್ಥಿತಿ ಇತ್ತು. ಆಗ ರಾಜ್ಯ ಸರ್ಕಾರ ಇದ್ದದ್ದು ಬಿಜೆಪಿ, ಹೀಗಾಗಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದ್ರು, ಸೇವ್ ನಂದಿನಿ ಅಂತ ಪ್ರೊಟೆಸ್ಟ್ ಕೂಡ ನಡೆಸಿದ್ರು. ಈಗ ಯಾವ ಕಾರಣಕ್ಕಾಗಿ KMFಗೆ ಅವಕಾಶ ಕೊಡಲಿಲ್ಲ, ಅಮೂಲ್ಗೆ ಯಾವ ಕಾರಣಕ್ಕಾಗಿ ಅವಕಾಶವನ್ನು ಕೊಟ್ಟರು? ಇದ್ರ ಜೊತೆಗೆ ಇವತ್ತು ಶಿವಸ್ವಾಮಿ ಅವರು ಕೂಡ ಮಾತನಾಡಿದ್ರು. ಏನು ಮಾತನಾಡಿದ್ರು?
ಎಸ್ ಮಹೇಶ್, ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ಕೂಡ ಎಲ್ಲೋ ಒಂದ್ ಕಡೆ ಕನ್ನಡಿಗರಿಗೆ, ಅದರಲ್ಲೂ ಕನ್ನಡಕ್ಕೆ ಹೆಚ್ಚಿನ ಅವಮಾನ ಹಾಕಿರೋದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಕರ್ನಾಟಕದಲ್ಲಿ ಉತ್ಪತ್ತಿ ಆಗುವಂಥ ಪ್ರಾಡಕ್ಟ್ಗಳಿಗೂ ಕೂಡ ಎಲ್ಲೋ ಒಂದ್ ಕಡೆ ಸರ್ಕಾರನೇ ಒಂದು ರೀತಿಯಲ್ಲಿ ಹಿಂಜರಿತಾ ಇದೆಯಾ ಪ್ರಮೋಟ್ ಮಾಡೋದಕ್ಕೆ ಅನ್ನೋ ಕೂಡ ಪ್ರಶ್ನೆ ಉದ್ಭವ ಆಗ್ತಿರುವಂಥದ್ದು. ಯಾಕಂದ್ರೆ ಈಗಾಗಲೇ ನೋಡ್ಬೋದು ನಾವು, ನಂದಿನಿ ತುಪ್ಪ ಆಗಿರ್ಬೋದು ಅಥವಾ ನಂದಿನಿ ಪ್ರಾಡಕ್ಟ್ಗಳಿಗೂ ಕೂಡ ಎಲ್ಲೋ ಒಂದ್ ಕಡೆ ಸರ್ಕಾರದಿಂದನೇ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬಿದ್ದಿತ್ತು. ಈಗ ಎಲ್ಲೋ ಒಂದ್ ಕಡೆ ಮತ್ತೊಂದು ಈಗ ಪೆಟ್ಟು ಬೀಳೋದಕ್ಕೆ ಮುಂದಾಗಿರುವಂಥದ್ದು. ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿರುವಂಥ ಮೆಟ್ರೋ ನಿಲ್ದಾಣಗಳಲ್ಲಿ ಏನೋ ಒಂದು ಅಮೂಲ್ ಪ್ರಾಡಕ್ಟ್ಗಳಿಗೆ ಒಂದು ಅವಕಾಶ ಕೊಟ್ಟಿರೋದು ಮಾರಾಟ ಮಾಡೋದಕ್ಕೆ, ಮಳಿಗೆ ತೆರೆಯೋದಕ್ಕೆ ಈಗಾಗಲೇ KMF ಒಂದು ಗುಜರಾತ್ನ ಕಂಪನಿ ಜೊತೆಗೆ ಒಡಂಬಡಿಕೆ ಮಾಡ್ಕೊಂಡಿರುವಂಥದ್ದು. ಅಂದ್ರೆ ಇದೆಲ್ಲ ಒಂದ್ ಕಡೆ ನಿಜವಾಗ್ಲೂ ಕೂಡ ನಂದಿನಿ ಪ್ರಾಡಕ್ಟ್ಗಳಿಗೆ ಒಂದು ರೀತಿಯಲ್ಲಿ ತುಂಬಾನೇ ದೊಡ್ಡ ಪೆಟ್ಟು ಬೀಳುತ್ತಂತನೂ ಕೂಡ ಈಗಾಗಲೇ ಕನ್ನಡಿಗರು ಆಕ್ರೋಶ ವ್ಯಕ್ತಪಡಿಸಿರುವಂಥದ್ದು. ಸರ್ಕಾರದ ವಿರುದ್ಧ ಒಂದು ರೀತಿ ವಿಪಕ್ಷಗಳಾಗಿರ್ಬೋದು ಅಥವಾ ಏನು ಕನ್ನಡ ಸಂಘಟನೆಗಳಾಗಿರ್ಬೋದು ಒಂದು ತಿರುಗಿ ಬಿದ್ದಿರುವಂಥದ್ದು. ಯಾಕಾಗಲೇ ಈಗಾಗಲೇ ನೋಡ್ಬೋದು, ಕನ್ನಡ ಅಂದ್ರೆ ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ರೀತಿ ತಾತ್ಸಾರನ ಎಲ್ಲೋ DK Shivakumar ಅವರು ಎಲ್ಲೋ ಒಂದ್ ಕಡೆ ಕನ್ನಡಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಿರುವಂಥದ್ದು. ಯಾಕಂದ್ರೆ ನಂದಿನಿ BMRCL ಇವ್ರು ಹಿಡಿತದಲ್ಲೇ ಇರೋದು, DCM ಹಿಡಿತದಲ್ಲೇ ಇರುವಂಥದ್ದು. ಟೆಂಡರ್ ಕರೆಯೋಕ್ಕಿಂತ ಮುಂಚೆ ಗೊತ್ತಿರಲಿಲ್ವಾ ಇವ್ರಿಗೆ? ಟೆಂಡರ್ ಕರೆದಾದ್ಮೇಲೆ ಕೂಡ ಇವ್ರು ಕೊಟ್ಟಿದ್ದಾರೆ, ಅಮೂಲ್ ಅವ್ರು ಕೊಟ್ಟಿದ್ದಾರೆ, ಯಾಕೆ ಈ ರೀತಿ ಕೊಟ್ಟಿದ್ದಾರೆ, ನಮ್ಮ ನಂದಿನಿ ಪ್ರಾಡಕ್ಟ್ಗೆ ಒಂದು ರೀತಿಯಲ್ಲಿ ಅವಕಾಶ ಕೊಡಬಾರ್ದು ಅಂತಲೂ ಕೂಡ ಜನಗಳು ಪ್ರಶ್ನೆ ಮಾಡ್ತಿದ್ದಾರೆ ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ಯಾವಾಗ ಮಾಧ್ಯಮದಲ್ಲಿ ಹೆಚ್ಚಾಗಿ ಏನು ಸರ್ಕಾರದ ವಿರುದ್ಧ ಹಾಗೂ ಏನೊಂದು ಅಮೂಲ್ ವಿರುದ್ಧ ಪ್ರಚಾರ ಜಾಸ್ತಿ ಆಯಿತು, ಆಗ ಎಚ್ಚೆತ್ಕೊಂಡಂತ ಸರ್ಕಾರ ಈಗ ಎಲ್ಲೊಂದ್ ಕಡೆ ಏನೋ ನಂದಿನಿ ಪ್ರಾಡಕ್ಟ್ಗಳಿಗೂ ಕೂಡ ನಾವು 20 ಮೆಟ್ರೋ ನಿಲ್ದಾಣಗಳಲ್ಲಿ ಮಾರಾಟಕ್ಕೆ ಅವಕಾಶ ಕೊಡ್ತೀವಿ ಅಂತಲೂ ಕೂಡ ಏನೋ ಒಂದು KMF MD ಆದಂಥ ಶಿವಸ್ವಾಮಿ ಅವರು ಮಾಹಿತಿ ಕೊಟ್ಟಿರುವಂಥದ್ದು. ಅಂದ್ರೆ ಏನು ಕಳೆದ ಬಾರಿ 2020-22ರಲ್ಲಿ ಏನೋ ಒಂದು KMF metro ನಿಲ್ದಾಣದವರು BMRCL ಒಂದು ರೀತಿ ಟೆಂಡರ್ ಕರೀತಾರೆ. ಟೆಂಡರ್ ಅಲ್ಲಿ ಏನೋ ಅತಿ ಹೆಚ್ಚು ಹಣ ಇರುತ್ತೆ, ಆ ಹಿನ್ನೆಲೆಯಲ್ಲಿ ನಾವು ಟೆಂಡರ್ ಪಾರ್ಟಿಸಿಪೇಟ್ ಮಾಡಲಿಲ್ಲ, ಅವ್ರಿಗೆ ರಿಯಾಯಿತಿ ಕೇಳಿದ್ರು, ರಿಯಾಯಿತಿ ಕೂಡ ಕೊಟ್ಟಿಲ್ಲ, ಆಕೋಸ್ಕರ ಟೆಂಡರ್ ಅವ್ರ ಕಡೆ ಆಗಿದೆ ಅಂತಲೂ ಕೂಡ ಒಂದು ರೀತಿ ಸಮರ್ಥನೆ ಮಾಡ್ಕೋತಾ ಇದ್ದಾರೆ KMF ಅಧ್ಯಕ್ಷರು. ಇದೆಲ್ಲರ ನಡುವೆ ಈಗಾಗಲೇ DCM ಕೂಡ ನಾವು ಈಗಾಗಲೇ 10ರಿಂದ 20ಕ್ಕೆ ಏನೊಂದು ಪರ್ಮಿಷನ್ ಕೊಡ್ತೀವಿ, ನಂದಿನಿ ಪ್ರಾಡಕ್ಟ್ ಎಲ್ಲ ಕಡೆ ಮಾರ್ಬೋದು ಅಂತ ಕೂಡ ಹೇಳಿಕೆ ಕೊಡ್ತಾ ಇರುವಂತದ್ದು.
ಮಹೇಶ್, ನೋಡಿ, ಮತ್ತೊಂದು ಕಡೆ DCM DK Shivakumar ಅವರು ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಟೆಂಡರ್ ಪ್ರಕ್ರಿಯೆ ಅಂತಿಮ ಅಂತ ಹೇಳಿದ್ರು. ಈಗ ನೋಡಿ, ಈಗ ಚೇಂಜ್ ಮಾಡ್ಲಿಕ್ಕಾಗಲ್ಲ, ಅಮೂಲ್ಗೆ ಹೋಗ್ಬಿಟ್ಟಿದೆ, ಈಗ ಚೇಂಜ್ ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿದ್ರು. ಈಗ ಶಿವಸ್ವಾಮಿ ಅವರು ಹೇಳ್ತಾ ಇರುವಂಥದ್ದು ಇಲ್ಲ, 20 ಮೆಟ್ರೋ ನಿಲ್ದಾಣದಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಯಾರು ನಂಬೋಣ ಅಂತ ಹೇಳಿ ಒಂದು ಪ್ರಶ್ನೆ ಬರುತ್ತೆ. ಇದ್ರ ಜೊತೆಗೆ BMRCL ಯಾಕೆ ಈ ರೀತಿ ಹೋಗ್ತಾ ಇರುವಂಥದ್ದು ಅಂದ್ರೆ, ನಾವು ಈ ಹಿಂದೆ ಕೂಡ ಮಾತನಾಡ್ತಾ ಇದ್ವಿ, ಟಿಕೆಟ್ ರೇಟ್ ಜಾಸ್ತಿ ಆದ ನಂತರ ಜನರು ಬರ್ತಾರ, ಹೀಗಾಗಿ ಲಾಸ್ನಲ್ಲಿದೆ BMRCL, ಇದೇ ಕಾರಣಕ್ಕಾಗಿ ಟೆಂಡರ್ ಮುಖೇನ ಕೇವಲ ವ್ಯಾಪಾರದ ದೃಷ್ಟಿಯಿಂದ ಮಾತ್ರ ಇದನ್ನೆಲ್ಲ ಕೂಡ ಮಾಡ್ತಾ ಇದೆಯಾ ಅಂತ ಕೂಡ ಪ್ರಶ್ನೆ ಇರುವಂಥದ್ದು.
ಎಸ್ ಮಹೇಶ್, ಈಗಾಗಲೇ ನೋಡ್ಬೋದು, ನೀವು ಹೇಳಿದ್ದು ಟಿಕೆಟ್ ವಿಷಯಕ್ಕೂ ಕೂಡ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಎತ್ತಾಕಿದ್ದು ಎಲ್ಲ ಜನಗಳು ಕೂಡ ಗೊತ್ತಿರುವಂಥ ವಿಷಯ. ಯಾಕಂದ್ರೆ ಅಲ್ಲೂ ಕೂಡ ಕನ್ನಡಿಗರಿಗೆ ಅನ್ಯಾಯವಾಗಿರುವಂಥದ್ದು, ರಾಜ್ಯದ ಜನರು ಕೂಡ ಒಂದು ರೀತಿ ಅನ್ಯಾಯ ಆಗಿರುವಂಥದ್ದು. ಈಗ ಏನು DK Shivakumar ಬೆಳಗ್ಗೆ ಹೇಳಿಕೆ ಕೊಟ್ಟಿರುವಂಥದ್ದು, ಇದು ಗ್ಲೋಬಲ್ ಟೆಂಡರ್, ದೇಶವ್ಯಾಪ್ತಿ ನಾವು ಟೆಂಡರ್ ಕರೆಯಲಾಗ್ತದೆ ಕೇಂದ್ರ ಸರ್ಕಾರದಿಂದ. ಆ ಟೆಂಡರ್ ಕರೆದಾಗ ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅವ್ರಿಗೆ ಅವಕಾಶ ಸಿಗುತ್ತೆ, ಯಾರು ಪಾರ್ಟಿಸಿಪೇಟ್ ಮಾಡಲ್ಲ ಅವ್ರಿಗೆ ಸಿಗಲ್ಲ ಅಂತ. ಆ ಹಿನ್ನೆಲೆಯಲ್ಲಿ ಅಮೂಲ್ ಒಬ್ಬರನ್ನೇ ಪಾರ್ಟಿಸಿಪೇಟ್ ಮಾಡಿದ್ದು ಅವ್ರಿಗೆ ಸಿಕ್ಕಿದೆ ಅಂತ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಯಾವಾಗ ಮಾಧ್ಯಮದಲ್ಲಿ ಹೆಚ್ಚು ಪ್ರಚಾರ ಸರ್ಕಾರದ ವಿರುದ್ಧ ಹೋಯ್ತು, ಆಗ DK Shivakumar ಎಚ್ಚೆತ್ಕೊಂಡು ಏನೋ BBMP ಆಯುಕ್ತರು ಆದಂತಹ BMRC ಅಧ್ಯಕ್ಷರಾದಂತಹ ಏನೋ ಒಂದು ಮಹೇಶ್ವರ ಅವರಿಗೆ ಒಂದು ಸೂಚನೆ ಕೊಟ್ಟಿರುವಂಥದ್ದು, ಕೂಡಲೇ KMF ಅಧ್ಯಕ್ಷರ ಜೊತೆ ಮಾತಾಡ್ಬಿಟ್ಟು ಒಂದು ಒಡಂಬಡಿಕೆ ಮಾಡ್ಕೊಳ್ಳಿ ಅಂತ ಕೂಡ ಸೂಚನೆ ಕೊಟ್ಟಿರೋ ಬೆನ್ನಲ್ಲೇ ಇವತ್ತು ಒಂದು ಹೈ ವೋಲ್ಟೇಜ್ ಮೀಟಿಂಗ್ ನಡೀತು BBMP ಕೇಂದ್ರ ಕಚೇರಿಯಲ್ಲಿ. ಅಂದ್ರೆ KMF ಅಧ್ಯಕ್ಷರಾದಂಥ ಶಿವಸ್ವಾಮಿ ಕೂಡ ಮಹೇಶ್ವರ ಅವರ ಜೊತೆ ಒಂದು ಪೂರ್ತಿ ಚರ್ಚೆ ಮಾಡಿ ಏನು ಬೆಂಗಳೂರಿನಲ್ಲಿರುವಂತಹ ಸುಮಾರು 20 ಮೆಟ್ರೋ ನಿಲ್ದಾಣಗಳಲ್ಲಿ ನಾವು ನಂದಿನಿ ಪ್ರಾಡಕ್ಟ್ ಮಾಡೋದಕ್ಕೆ ಒಂದು ಅವಕಾಶ ಕೊಡ್ತೀವಿ ಅಂತ ಕೂಡ ಈಗ ಅಲ್ಲಿ ಅವಕಾಶ ಕಲ್ಪಿಸಿರುವಂಥದ್ದು. ಮಹೇಶ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇನ್ನು ನಟಿ ರಚಿತಾ ರಾಮ್ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಅರ್ಧಕ್ಕೆ ನಿಂತ ಸಿನಿಮಾ ರಚಿತಾ ರಾಮ್ ಕಾರಣ ಅಂತ ಆರೋಪವನ್ನ ಮಾಡಲಾಗ್ತಾ ಇದೆ. ನೋಡಿ, ರಚಿತಾ ರಾಮ್ ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ಸಿನಿಮಾ ಅರ್ಧಕ್ಕೆ ನಿಂತಿದೆ, ಇದಕ್ಕೆ ಕಾರಣ ರಚಿತಾ ರಾಮ್ ಅನ್ನುವ ಆರೋಪ. ರಚಿತಾ ರಾಮ್ ವಿರುದ್ಧ ನಿರ್ಮಾಪಕಿ ಆರೋಪವನ್ನ ಮಾಡಿರುವಂಥದ್ದು. ಈಗಾಗಲೇ ಫಿಲಂ ಚೇಂಬರ್ಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ. ಫಿಲಂ ಚೇಂಬರ್ಗೆ ಈಗಾಗಲೇ ದೂರು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಅಲ್ಲಿಗೆ ರಚಿತಾ ರಾಮ್ ವಿರುದ್ಧ ಮತ್ತೊಂದು ದೂರು ಕೂಡ ದಾಖಲಾಗ್ತಾ ಇರುವಂಥದ್ದು. ಸಿನಿಮಾ ಅರ್ಧಕ್ಕೆ ನಿಂತಿದೆ. ಸಿನಿಮಾ ಅರ್ಧಕ್ಕೆ ನಿಲ್ಲಲಿಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ರಚಿತಾ ರಾಮ್. ಇದೇ ಕಾರಣಕ್ಕಾಗಿ ಅವರ ವಿರುದ್ಧ ಕ್ರಮ ಆಗಬೇಕು, ನನಗೆ ನ್ಯಾಯ ಬೇಕು ಅಂತ ಹೇಳಿ ವಿಜಯಲಕ್ಷ್ಮಿ ಅನ್ನೋರು ಫಿಲಂ ಚೇಂಬರ್ಗೆ ದೂರನ್ನ ಕೊಟ್ಟಿದ್ದಾರೆ. ರಚಿತಾ ರಾಮ್ ಇತ್ತೀಚೆಗೆ ಒಂದಿಷ್ಟು ವಿವಾದಗಳಲ್ಲಿ ಸಿಲುಕೊಂಡಿದ್ದಾರೆ. ಈಗ ವಿವಾದಗಳಿಗೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ದೂರು ಕೂಡ ದಾಖಲಾಗಿರುವಂಥದ್ದು. ನೋಡಿ, ಒಂದು ಸಿನಿಮಾ ಅಂತ ಹೇಳಿದ್ರೆ ಸಿನಿಮಾ ಪೂರ್ತಿ ಆಗುವವರೆಗೂ ಕೂಡ ಒಂದಿಷ್ಟು ಜವಾಬ್ದಾರಿ ಇರುತ್ತೆ ನಟರಿಗೂ ಮತ್ತು ನಟಿಯರಿಗೂ ಕೂಡ. ಇದರ ಜೊತೆಗೆ ನಿರ್ಮಾಪಕಿ ಅಥವಾ ನಿರ್ಮಾಪಕರು ಅಂತ ಹೇಳಿದ್ರೆ, ಪ್ರೊಡ್ಯೂಸರ್ಸ್ ಅಂತ ಹೇಳಿದ್ರೆ ಅವರು ಸಾಲ ಸೂಲ ಮಾಡಿನೋ ಬೇರೆ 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 ರೀತಿಯಲ್ಲಿ ಹಣವನ್ನು ಸಂಗ್ರಹಿಸಿರ್ತಾರೆ, ಸಾಲ ಮಾಡಿಕೊಂಡು ಸಿನಿಮಾ ಮಾಡ್ತಾ ಇರ್ತಾರೆ. ಬಟ್ ಏಕಾಏಕಿಯಾಗಿ ಈ ಸಿನಿಮಾ ನಿಂತುಬಿಟ್ರೆ ನಟ ನಟಿಯರಿಗೆ ಏನು ಕೂಡ ಲಾಸ್ ಆಗಲ್ಲ, ಬಟ್ ನಿರ್ಮಾಪಕಿ ಅಥವಾ ನಿರ್ಮಾಪಕರಿಗೆ ಲಾಸ್ ಆಗುವಂಥದ್ದು. ಇದೇ ಕಾರಣಕ್ಕಾಗಿ ಈಗ ವಿಜಯಲಕ್ಷ್ಮಿ ಅವರು ಫಿಲಂ ಚೇಂಬರ್ ಮೆಟ್ಟಿಲು ಕೂಡ ಹೇಳಿರುವಂಥದ್ದು. ರಚಿತಾ ರಾಮ್ ವಿರುದ್ಧ ದೂರು ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗ ನನಗೆ ಒಂದು ನ್ಯಾಯ ಕೊಡಿಸಿ ಅಂತ ಹೇಳಿ, ಕ್ರಮ ಅನ್ನೋದಕ್ಕಿಂತ ಕೂಡ ನ್ಯಾಯ ಕೊಡಿಸಿ. ಯಾಕೆ ಅಂತ ಹೇಳಿದ್ರೆ ಒಂದು ಸಿನಿಮಾ ಅರ್ಧಕ್ಕೆ ನಿಂತಿದೆ ಅಂತ ಹೇಳಿದ್ರೆ ಒಂದಿಷ್ಟು ಅಮೌಂಟ್ ಈಗಾಗಲೇ ಖರ್ಚಾಗಿದೆ. ಹಾಗಾದ್ರೆ ಅರ್ಧಕ್ಕೆ ಸಿನಿಮಾ ಯಾಕೆ ನಿಂತಿದೆ ಅಂತ ಹೇಳಿದ್ರೆ ರಚಿತಾ ರಾಮ್ ಅವರು ಕಾರಣ ಅಂತ ಹೇಳಿ. ಉಪ್ಪಿ ರುಪ್ಪಿ ಚಿತ್ರದಲ್ಲಿ ನಟಿಸಲಿಕ್ಕೆ 9 ವರ್ಷದ ಹಿಂದೆ 15 ಲಕ್ಷ ರೂಪಾಯಿಯನ್ನ ರಚಿತಾ ರಾಮ್ ಅವರು ಪಡೆದಿದ್ರು. ಉಪೇಂದ್ರ ಅವರು ನಾಯಕರಾಗಿದ್ರು ಉಪ್ಪಿ ರುಪ್ಪಿ ಸಿನಿಮಾಗೆ. ಆಗ ಒಟ್ಟು 23 ಲಕ್ಷ ಸಂಭಾವನೆಯಲ್ಲಿ 15 ಲಕ್ಷ ರೂಪಾಯಿ ಅಡ್ವಾನ್ಸ್ ಅನ್ನ ಪಡೆದಿದ್ರು. 25% ಶೂಟಿಂಗ್ ಬಳಿಕ ಅರ್ಧಕ್ಕೆ ನಿಂತಿದ್ದಂತಹ ಸಿನಿಮಾ ಇದು. ರಚಿತಾ ರಾಮ್ರಿಂದ 1.5 ಕೋಟಿ ರೂಪಾಯಿಯನ್ನ ಕಳೆದುಕೊಂಡಿದ್ದಾರೆ ವಿಜಯಲಕ್ಷ್ಮಿ. ಸಿನಿಮಾ ನಿಂತು ಹೋಗಲು ರಚಿತಾ ರಾಮ್ ಕಾರಣ ಅಂತ ದೂರು. ಫಿಲಂ ಚೇಂಬರ್ಗೆ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ ನಿರ್ಮಾಪಕಿ ವಿಜಯಲಕ್ಷ್ಮಿ ಅವರು. ಉಪ್ಪಿ ರುಪ್ಪಿ ಈ ಸಿನಿಮಾ ಸೆಟ್ಟೇರಿತ್ತು 9 ವರ್ಷದ ಹಿಂದೆ. ಆಗ 15 ಲಕ್ಷ ರೂಪಾಯಿಯನ್ನು ಪಡೆದಿದ್ರು ಅಡ್ವಾನ್ಸ್ ರೀತಿಯಾಗಿ. ಬಟ್ ಈಗ ಸಿನಿಮಾ ಅರ್ಧದಲ್ಲಿ ನಿಂತು ಹೋಯಿತು. ಬಟ್ ಈಗ ರಚಿತಾ ರಾಮ್ ಅವರ ಕಾರಣಕ್ಕಾಗಿ ನನಗೆ ಕೋಟಿ ರೂಪಾಯಿ ಅಂದರೆ 1.25 ಕೋಟಿ ರೂಪಾಯಿ ನಷ್ಟ ಆಗಿದೆ ಅನ್ನೋದು ವಿಜಯಲಕ್ಷ್ಮಿ ಅವರ ಆರೋಪ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ರವಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ರವಿ, ಮುಖ್ಯವಾಗಿ ವಿಜಯಲಕ್ಷ್ಮಿ ಅವರ ಆರೋಪ ಏನು? ಇದಕ್ಕೆ ರಚಿತಾ ರಾಮ್ ಅವರು ಏನು ರಿಯಾಕ್ಟ್ ಮಾಡಿದ್ದಾರೆ? ಆ ಸಿನಿಮಾ ಏನು ಕತೆ ಇದು ಅಂತ ಹೇಳಿ.
ಯಾಕಂತಂದರೆ ನಿನ್ನೆ ಕೂಡ ಸಂಜು ವೆಡ್ಸ್ ಗೀತಾ 2 ಸಿನಿಮಾ ವಿಚಾರ ಕೂಡ ಸಾಕಷ್ಟು ವಿಚಾರಗಳಲ್ಲಿ ಕೂಡ ನಿರ್ಮಾಪಕರು ಕೂಡ ವಾಣಿಜ್ಯ ಮಂಡಳಿಯ ಒಂದು ಅಧ್ಯಕ್ಷ ಅಂತಹ ನರಸಿಂಹರು ಕೂಡ ಭೇಟಿಯಾಗಿ ಅವರು ಕೂಡ ಒಂದು ದೂರನ್ನು ನೀಡಿದರು. ಸೊ ಎಲ್ಲೋ ಒಂದು ಕಡೆ ಸಿನಿಮಾ ಪ್ರಮೋಷನ್ ವಿಚಾರವಾಗಿ ಸಾಕಷ್ಟು ತೊಂದರೆಗಳನ್ನು ಮಾಡ್ತಾ ಇದ್ದಾರೆ, ಯಾವ ಪ್ರಮೋಷನ್ಗೂ ಬರ್ತಾ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಸಂಜು ವೆಡ್ಸ್ ಗೀತಾ 2 ಸಿನಿಮಾದ ಒಂದು ನಿರ್ಮಾಪಕರಾದಂಥವ್ರು ಕೂಡ ಅಲ್ಲಿ ದೂರನ್ನು ನೀಡಿರುವಂಥದ್ದು. ಅದ್ರ ಜೊತೆಗೆ ಇವತ್ತು ನಾವು ನೋಡ್ತಾ ಇದ್ರೆ 2017ರಲ್ಲಿ ಸಿನಿಮಾ ಶುರುವಾಗುತ್ತೆ ಉಪ್ಪಿ ರುಪ್ಪಿ ಅನ್ನುವಂಥ ಒಂದು ಸಿನಿಮಾ. ಸೊ ವಿಜಯಲಕ್ಷ್ಮಿ ಅವರು ಕೂಡ ಒಂದು ಎಲ್ಲೋ ಒಂದು ರಚಿತಾ ರಾಮ್ ಅವರು 25 ಲಕ್ಷ ರೂಪಾಯಿ ಅವತ್ತಿನ ಒಂದು ಏನೋ ಒಂದು ಸಂಭಾವನೆಯನ್ನು ಪಡೆದಿರ್ತಾರೆ, ಸಂಭಾವನೆ ಹೇಳಿರ್ತಾರೆ. ಅದರಲ್ಲಿ 17 ಲಕ್ಷವನ್ನು ವಿಜಯಲಕ್ಷ್ಮಿ ಕೊಟ್ಟಿರ್ತಾರೆ. ಯಾಕಂದರೆ ಉಪೇಂದ್ರ ಹಾಗೂ ಮುಖ್ಯ ಭೂಮಿಕೆಯಲ್ಲಿ ರಚಿತಾ ರಾಮ್ ಕೂಡ ಆ್ಯಕ್ಟ್ ಮಾಡುವಂಥದ್ದಾಗಿರ್ಬೋದು. ಸೊ ಎಲ್ಲ ಒಂದು ಕಡೆ ಈ ಸಿನಿಮಾವನ್ನು ಈ ವಿಚಾರ ಅಂತ ಬಂದಾಗ ಎಲ್ಲ ಒಂದು ಕಡೆ ಸೊ ಈ ಒಂದು ಬೆಳವಣಿಗೆಯನ್ನು ನೋಡ್ತಾ ಇದ್ದಾಗ ರಚಿತಾ ರಾಮ್ ಅವರು ಕೂಡ ಅವರ ಒಂದು ಯಾಕಂದರೆ ಇಲ್ಲಿ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಬೇಡಿಕೆ ಇದ್ದಂತಹ ಒಂದು ಕಾಲದಲ್ಲಿರುವಂತಹ ನಟಿ, ಬಟ್ ಎಲ್ಲ ಒಂದು ಕಡೆ ಈ ಥರದ ದೂರುಗಳನ್ನು ನೀಡ್ತಿರುವಂಥದ್ದು, ಈ ಥರದ ಒಂದು ವಿಚಾರಗಳಲ್ಲಿ ಸಿನಿಮಾ ಟೀಮ್ಗಳಿಗೆ ಒಂದು ಸಹಕಾರ ನೀಡ್ತಿರುವಂಥದ್ದು ಎಲ್ಲ ಒಂದು ಕಡೆ ರಚಿತಾ ರಾಮ್ ಅವ್ರಿಗೆ ಒಂದು ತೊಂದರೆ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ನಿಟ್ಟಿನಲ್ಲಿ ನಾವು ನೋಡ್ತಾ ಇದ್ದರೆ ಸಂಜು ವೆಡ್ಸ್ ಗೀತಾ 2 ಸಿನಿಮಾ ನಿರ್ಮಾಪಕರು ಕೂಡ ಇದೇ ನಿಟ್ಟಿನಲ್ಲಿ ಕೂಡ ಅವರಿಗೆ ಒಂದು.